ಮೂರು ವಿಚಾರವನ್ನು ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ನೋಡಿ, ಕೆಲವು ಕುಟುಂಬದಲ್ಲಿ ಕೆಲವು ವರ್ಷದಲ್ಲಿ ಯಾರಾದರೂ ಒಂದು ವರ್ಷದಲ್ಲಿ ಒಬ್ಬರಿಂದ ಒಬ್ಬರು ತೀರೋಗ್ತಾ ಇರ್ತಾರೆ. ಕಳೆದ ಎರಡು ಸಾವಿರದ ಹದಿನೈದರಲ್ಲಿ ಯಾರೋ ಹೋಗ್ದು ತೀರೋದ್ರು, ಮತ್ತು ಅದ್ರ ಜೊತೆಗೆ ಹದಿನಾರಲ್ಲೂ ಅದೇ ತಿಂಗಳಲ್ಲಿ ಯಾವುದೋ ಜನವರಿನೋ ಅಥವಾ ಡಿಸೆಂಬರ್ ತಿಂಗಳಲ್ಲೋ ಅಥವಾ ಒಂದು ಏಪ್ರಿಲ್ ತಿಂಗಳಲ್ಲೋ ಒಂದು ನಿಖರವಾಗಿ ಒಂದು ತಿಂಗಳಿರುತ್ತೆ. ಆ ತಿಂಗಳಲ್ಲಿ ಒಬ್ಬರಿಂದ ಒಬ್ಬರು ತೀರೋಗ್ತಾನೆ ಇರ್ತಾರೆ. ಇದು ಸಾಮಾನ್ಯವಾಗಿ ಕುಟುಂಬಗಳಲ್ಲಿ ಕೆಲವೊಂದು ಕುಟುಂಬದಲ್ಲಿ ನಡ್ಕೊಂಬರ್ತಾ ಇದೆ. ಇದಕ್ಕೆ ಕೆಲವು ಕಾರಣಗಳಿರುತ್ತೆ. ಸಾಮಾನ್ಯವಾಗಿ ಈ ರೀತಿ ಸಮಸ್ಯೆ ಇದ್ದಾಗ ಪ್ರೇತೋಚ್ಚಾಟನೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ನಾರಾಯಣ ಬಲಿ ಪೂಜೆ ಪುನಸ್ಕಾರಗಳನ್ನು ಕೆಲವರು ಮಾಡಿಸ್ತಾ ಇರ್ತಾರೆ. ಆದರೂ ಸಹ ಕೆಲವೊಮ್ಮೆ ಪರಿಹಾರ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ನೋಡಿ, ನಾನು ಪ್ರಾರಂಭದಲ್ಲಿ ಹೇಳಿದೆ, ಮೂರು ವಿಚಾರದಲ್ಲಿ ಈ ರೀತಿ ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಒಂದು, ಗೋಚಾರ ಅನುಸಾರವಾಗಿ ಕೆಲವೊಂದು ಪ್ರಭಾವಗಳು, ಗ್ರಹಗಳ ಪ್ರಭಾವಗಳಿಂದ ಈ ರೀತಿ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಎರಡನೇ ವಿಚಾರದಲ್ಲಿ ಮನೆ ವಾಸ್ತು ವಿಚಾರದಲ್ಲಿ ಪ್ರೇತ ಬಾಧೆ, ಪ್ರೇತ ಸಂಚಾರ ಏನಾದರೂ ಇದ್ರೇನೋ ಕುಟುಂಬದಲ್ಲಿ ವರ್ಷದಲ್ಲಿ ಒಬ್ಬರೊಬ್ಬರು ತೀರೋಗ್ತಾ ಇರ್ತಾರೆ. ಇನ್ನು ಮೂರನೇ ವಿಚಾರದಲ್ಲಿ ಕೆಲವೊಂದೆಲ್ಲ ತ್ರಿಪಾದಿ ನಕ್ಷತ್ರಗಳು ಅಂತ ಹೇಳ್ತೀವಿ. ತ್ರಿಪಾದಿ ನಕ್ಷತ್ರ ಧನಿಷ್ಠ ಪಂಚಕ ನಕ್ಷತ್ರಗಳಲ್ಲಿ ಅಥವಾ ಅಮಾವಾಸ್ಯೆ ದುರ್ಮರಣ ಏನಾದರೂ ಆಯ್ತಂದರೆ ಯಾವ ತಿಂಗಳಲ್ಲಿ ತೀರೋಗಿದ್ರೆ ಯಾವುದಾದ್ರೂ ವ್ಯಕ್ತಿ ಅದೇ ತಿಂಗಳಲ್ಲಿ ಒಬ್ಬರಿಂದ ಒಬ್ಬರು ಹೋಗ್ತಾ ಇರ್ತಾರೆ. ಅದನ್ನು ನಾವು ಪರಿಗಣನೆ ತೆಗೆದುಕೊಳ್ಳುವಂಥದ್ದು ಅಂತ ಹೇಳಿದ್ರೆ ಈ ಪ್ರೇತ ಬಾಧೆ, ಪ್ರೇತ ಏನಾದರೂ ಪ್ರಯೋಗ ಆಗಿದ್ದರೆ ಅಥವಾ ಏನೋ ನೆಗೆಟಿವ್ ಆಗಿ ಏನಾದರೂ ಆಗಿದ್ರೇನೋ ಆ ರೀತಿ ಆಗುವಂಥ ಸಂಭವ ಇರುತ್ತೆ. ಮೊದಲಿಗೆ ಪರಿಹಾರ ಅಂತ ಹೇಳಿದ್ರೇನು ಒಂದೊಂದಕ್ಕೂ ಒಂದೊಂದು ರೀತಿಯಲ್ಲಿ ಇರುತ್ತೆ. ಸಾಮಾನ್ಯವಾಗಿ ನೋಡಿ, ವರ್ಷದ ವಿಚಾರ ತೆಗೆದುಕೊಳ್ಳೋಣ. ಈ ಗ್ರಹಗಳ ಪ್ರಭಾವ, ಗೋಚಾರದ ವಿಚಾರದಲ್ಲಿನೂ ಸಮಸ್ಯೆ ಬರುತ್ತೆ. ನೋಡಿ, ಗೋಚಾರ ಅಂತ ಹೇಳಿದ್ರೆ ನಾವು ಹುಟ್ಟಿರುವಂಥ ಜನ್ಮ ದಿನಾಂಕದ ಆಧಾರದ ಮೇಲೆ ವ್ಯಕ್ತಿಯ ವ್ಯಕ್ತಿತ್ವ, ಅವನ ಜಾತಕದ ಕುಂಡಲಿಯ ಆಧಾರದ ಮೇಲೆ ಕೆಲಸ, ಉದ್ಯೋಗದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ತಾನೆ, ಇವೆಲ್ಲವನ್ನು ಪರಿಗಣನೆ ತೆಗೆದುಕೊಳ್ಳಬಹುದು. ಈ ಗೋಚಾರದಲ್ಲಿ ಹೇಗೆ ಅಂತ ಹೇಳ್ತೀನಿ, ಈ ಒಂದು ಗೋಚಾರದಲ್ಲಿ ಇವತ್ತಿನ ನಕ್ಷತ್ರ ಮತ್ತು ಈ ವರ್ಷದ ಫಲಾನುಫಲಗಳು ಹೇಗಿರುತ್ತೆ, ಈ ವರ್ಷ ಗುರುಬಲ ಇದೆಯಾ, ಶನಿಬಲ ಇದೆಯಾ, ಗ್ರಹಣಗಳ ಏನು ಪ್ರಭಾವದಿಂದ ವೇ ಪ್ರಕೃತಿಯ ಮೇಲೆ ಆಗುವಂಥ ಪ್ರಭಾವ ಆಗ್ಬೋದು, ಮನುಷ್ಯನ ಮೇಲೆ ಆಗುವಂಥ ಪ್ರಭಾವ ಆಗಬಹುದು. ಉದಾಹರಣೆಗೆ ಒಂದು ಕಾಂಬಿನೇಷನ್ಸ್ ಕೊಡ್ತೀನಿ. ಇದಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು, ಗೋಚಾರದಲ್ಲಿ ಗ್ರಹಗಳ ಸ್ಥಾನ ಪಲ್ಲಟನೆಯಿಂದ ಯಾವ ರೀತಿ ನಮಗೆ ತೊಂದರೆ ಆಗುತ್ತೆ, ವರ್ಷದಲ್ಲಿ ಒಬ್ಬರಿಂದ ಒಬ್ಬರು ತೀರೋಗೋದಕ್ಕೆ ಕಾರಣ ಏನು ಅನ್ನುವಂಥ ವಿಚಾರ. ನೋಡಿ, ಈ ಗ್ರಹಣಗಳು ಅಂತ ಹೇಳಿದ್ರೆ ಕೆಲವೊಂದು ರಾಶಿಗಳ ಮೇಲೆ ಪ್ರಭಾವ ಬೀಳುವಂಥದ್ದಿರುತ್ತೆ. ರಾಶಿಗಳು ಅಂತ ಹೇಳಿದ ತಕ್ಷಣವೇ ನಾವು ಗಮನಿಸಬಹುದು, ಕೆಲವು ರಾಶಿಗಳ ಮೇಲೆ ಜನನ ಆದಂಥದ್ದು ಈ ಡಿಸೆಂಬರಲ್ಲಿ ಆಗಬಹುದು ಅಥವಾ ಈ ಏಪ್ರಿಲ್ ತಿಂಗಳಲ್ಲಿ ಆಗ್ಬೋದು. ಕೆಲವೊಂದು ಉನ್ನತ ಸ್ಥಾನಕ್ಕೆ ಹೇರಿರುವಂಥವ್ರು ಈ ಗ್ರಹಣದ ಪ್ರಭಾವದಿಂದ ಒಳ್ಳೆಯ ವ್ಯಕ್ತಿಯನ್ನು ಕಳ್ಕೊಳ್ಳುವಂಥದ್ದು ಇರುತ್ತೆ. ನಾನು ಕಳೆದ ಒಂದು ಹದಿನೈದು ದಿನ ಆಗಿತ್ತು ಅನಿಸುತ್ತೆ, ಈ ಗ್ರಹಣ ಮೊದಲನೇದು ಎರಡು ಸಾವಿರದ ಹತ್ತೊಂಬತ್ತನಲ್ಲಿ ಬಂದಂಥ ಗ್ರಹಣ ಏನಿತ್ತು, ಸೂರ್ಯಗ್ರಹಣ, ಆ ವಿಚಾರದಲ್ಲಿ ನಾನು ಮಾತನಾಡೋಕೆ ಹೇಳ್ತಾ ಇದ್ದೆ. ನೋಡಿ, ಮಹಾನ್ ವ್ಯಕ್ತಿಯನ್ನು ನಾವು ಕಳ್ಕೊತೀವಿ. ಒಂದು ಹದಿನೈದು ದಿನದಲ್ಲಿ ಗ್ರಹಣದ ಪ್ರಭಾವ. ನಾನು ಮತ್ತೆ ಈ ಚಂದ್ರಗ್ರಹಣ ಆದಂಗೆ ಮೊನ್ನೆನೂ ಹೇಳಿದೆ, ಆ ಚಂದ್ರಗ್ರಹಣ ಯಾವ ರೀತಿ ಪ್ರಭಾವ ಬೀಳುತ್ತೆ ಅಂದರೆ ಹದಿನೈದು ದಿನದವರೆಗೂ ಅದರ ಪ್ರಭಾವ, ಅದರ ಪ್ರಭಾವ ಬೀಳುವಂಥದ್ದು ಇರುತ್ತೆ ಅನ್ನುವಂಥದ್ದು.
ಹೌದು.
ಅದೇ ರೀತಿ ಈ ಅಮಾವಾಸ್ಯೆಯಲ್ಲಿ ಬಂದಂಥ ಗ್ರಹಣದಲ್ಲಿ ನೋಡಿ, ನಾವು ಕೆಲವೊಂದು ಪ್ರಕೃತಿ ಮೇಲೇನೂ ಸ್ವಲ್ಪ ಸಮಸ್ಯೆಗಳು ಬಂತು. ಮತ್ತು ಈಗ ನೋಡಿ, ಮನ್ಮನೆ ಒಬ್ಬ ನಮ್ಮ ಅಗಲಿ ಹೋದಂಥದ್ದು ಲಿಂಗ ಐಕ್ಯ ಆದಂತಹ ಮಹಾಸ್ವಾಮಿಗಳು, ಅವರಿಂದ ನೋಡಿ ಮಹಾ ಒಂದು ಎಲ್ಲರಿಗೂ ಎಷ್ಟೊಂದು ಮಹತ್ವವಾದಂತಹದ್ದು ಇರುವಂಥ ವ್ಯಕ್ತಿನೂ ನಮ್ಮಿಂದ ಆಗಲಿ ಹೋಗಿರುವಂಥದ್ದು ನಾವು ನೋಡ್ತೀವಿ.
ಹೌದು.
ಕಾರಣ ಏನಪ್ಪ ಅಂತ ಹೇಳಿದ್ರೆ ಗೋಚಾರದ ಫಲಾನುಸಾರವಾಗಿ ಆ ಒಂದು ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಮತ್ತು ಇನ್ನೊಂದು ಈ ತ್ರಿಪಾದಿ ನಕ್ಷತ್ರಗಳು ಅಂತ ಹೇಳ್ತೀವಿ. ಇದು ಗೋಚಾರದಲ್ಲಿ ಈ ರೀತಿ ಕಾಣಿಸ್ಕೊಳ್ಳುವಂಥದ್ದು. ಒಂದು ವರ್ಷ ಕಳೆಯಿತು ಅಂತ ಹೇಳಿದ್ರೆ ಆ ಗ್ರಹದ ಪ್ರಭಾವದಿಂದ, ಗ್ರಹಣದ ಪ್ರಭಾವದಿಂದ. ಮತ್ತು ಕೆಲವೊಂದು ಗೋಚಾರದಲ್ಲಿ ಈ ಸಾಡೆ ಸಾತ್ ಅಂತ ನಡೆಯುತ್ತೆ, ಅದು ಗ್ರಹಗಳ ಪ್ರಭಾವ. ಇದು ಗೋಚಾರದಲ್ಲಿ ಈ ಗ್ರಹಣಗಳ ಪ್ರಭಾವದಿಂದ ಒಳ್ಳೆಯ ವ್ಯಕ್ತಿ, ಉನ್ನತ ಸ್ಥಾನದಲ್ಲಿ ಇರುವಂಥ ವ್ಯಕ್ತಿ ಕಳ್ಕೊಳ್ಳುವಂಥದ್ದಿರುತ್ತೆ. ಈ ಸಾಡೆ ಸಾತು ಬಂದಾಗನೇ ಅಪಘಾತಗಳು ಜಾಸ್ತಿ ಆಗೋದು. ಸಾಮಾನ್ಯವಾಗಿ ನೋಡಿ, ಈ ಸಾಡೆ ಸಾತು ಬಂದಾಗ ಏನಾದರೂ ಚೆನ್ನಾಗಿ ಓಡಿಸೋವಂಥ ವ್ಯಕ್ತಿಗೂ ಏನಾದರೂ ತೊಂದರೆ ಆಗ್ತಾ ಇರುತ್ತೆ, ಪದೇ ಪದೇ ಅಪಘಾತಗಳಾಗ್ತಾ ಇರುತ್ತೆ. ಅದು ಗೋಚಾರದಲ್ಲಿ ಇದು ಒಂದು ಸಮಸ್ಯೆ ಬರುವಂಥದ್ದಿರುತ್ತೆ. ಮತ್ತು ಈ ತ್ರಿಪಾದಿ ನಕ್ಷತ್ರಗಳು ಅಂತ ಹೇಳ್ತೀವಿ. ಧನಿಷ್ಠ ಪಂಚಗಳು ತ್ರಿಪಾದಿ ನಕ್ಷತ್ರದಲ್ಲಿ ಯಾರಾದರೂ ದುರ್ಮರಣ ಆಯಿತು, ಆಯುಷ್ಯದ್ದು ತೀರೋದ, ಅಥವಾ ಏನಾದರೂ ಅಪಘಾತ ಆಯಿತು, ಅಥವಾ ಆರೋಗ್ಯದಲ್ಲಿ ಕ್ಷೀಣ ಆಯಿತು, ಈ ರೀತಿ ಸಮಸ್ಯೆಗಳು ಇದ್ದಂತಹ ವ್ಯಕ್ತಿಯ ವಿಚಾರದಲ್ಲಿ ನಾವು ನೋಡೋದಕ್ಕೆ ಹೋದರೆ ಅದೇ ವರ್ಷದಲ್ಲಿ ಮತ್ತೊಂದು, ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಯಾರೋ ತೀರೋಗಿದ್ದಾರೆ ಅಂತೇಳಿ ಹತ್ತೊಂಬತ್ತರ ಅದೇ ತಿಂಗಳಲ್ಲಿ ಜನವರಿಯಲ್ಲೇ ಯಾರೋ ತೀರೋಗ್ತಾ ಇದ್ದಾರೆ ಅನ್ನುವಂಥದ್ದು ಬರುತ್ತೆ. ಕಾರಣ ಆ ತ್ರಿಪಾದಿ ನಕ್ಷತ್ರಕ್ಕೆ ಶಾಂತಿ ಪೂಜೆಗಳನ್ನು ಮಾಡಿಸುವಂಥದ್ದು ಅದನ್ನು ನಾವು ನೋಡ್ಕೋಬೇಕಾಗುತ್ತೆ. ಕೆಲವು ಮನೆಗಳಿರುತ್ತೆ, ಈ ಪ್ರೇತ ಸಂಚಾರ ಅಂತ ಹೇಳ್ತೀವಿ ನಾವು. ಇವತ್ತು ನೋಡಿ ಹಳೇ ಮನೆಗಳಿರುತ್ತೆ, ಕೆಲವೊಂದು ನೂರು ವರ್ಷ ಅಥವಾ ಇನ್ನೂರು ವರ್ಷದ ಮನೆಗಳು ನಾವು ನೋಡ್ತಾ ಇದ್ದೀವಿ. ಆ ಇನ್ನೂರು ವರ್ಷದಲ್ಲಿ ಮನೆ ಒಳಗಡೆ ಯಾರಾದರೂ ಈ ಅಮಾವಾಸ್ಯೆ ತಿಥಿಯಲ್ಲಿ ಏನಾದರೂ ತೀರೋದ್ರು ಅಂತ ಹೇಳಿದ್ರೇನೋ ಅಂಥ ಸಂದರ್ಭದಲ್ಲಿನೂ ಆ ವರ್ಷದಲ್ಲಿ ಯಾರಾದರೂ ಒಂದು ಒಬ್ಬರಿಂದ ಒಬ್ಬರು ಹೋಗ್ತಾ ಇರ್ತಾರೆ. ಇದು ಸಾಮಾನ್ಯವಾಗಿ ಅದಕ್ಕೆ ಪರಿಹಾರ ಸಿಗೋವರೆಗೂ ಸಮಸ್ಯೆ ತಪ್ಪಿದ್ದಲ್ಲ, ಇದನ್ನು ನಾವು ನೋಡ್ಕೋಬೇಕಾಗುತ್ತೆ.
ಓಕೆ ಗುರುಜಿ, ಮಾತನಾಡೋಣ. ಅದಕ್ಕೂ ಮುಂಚೆ ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸೋಣ. ಬೆಂಗಳೂರಿಂದ ಪ್ರೇಮ ಕರೆ ಮಾಡಿದ್ದಾರೆ. ನಮಸ್ತೆ ಪ್ರೇಮ ಅವರೇ,
ನಮಸ್ಕಾರ ಮೇಡಮ್.
ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು
ಇಲ್ಲ, ಮನೇಲಿ ನಿನ್ನೆ ಒಂದು ಘಟನೆ ನಡೀತು, ಅದ್ರ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಹೇಳಿ? ನಿಮ್ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿ.
ನಾನು three seven seventy four.
Three seven seventy four. Timings ತಿಳಿಸ್ಕೊಡಿ ಪ್ರೇಮ ಅವರೇ.
ಹಾಂ, timings morning eight o'clock madam.
Morning eight o'clock. ಮಾತನಾಡಿ, ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ನಮಸ್ತೆ ಅಮ್ಮ.
ನಮಸ್ಕಾರ ಗುರು ಗುರೂಜಿ, ನಮಸ್ಕಾರ.
ಏನಾಯ್ತಮ್ಮ ನೀನು?
ಸರ್ ಗುರೂಜಿ, ನಿನ್ನೆ ನಮ್ಮ ಮನೇಲಿ ಒಂದು ಪಕ್ಷಿ ಬಂತು ಕಿಟಕಿ ಕಡೆಯಿಂದ.
ಏನು ಪಕ್ಷಿ ಅಂತ ಅದು?
ಅದು ಕೋಗಿಲೆ ಥರ ಇತ್ತು, ಕಣ್ಣು ಕೆಂಪಗಿತ್ತು, ಬೀಕ್ ಆರೆಂಜ್ ಕಲರ್ ಇತ್ತು.
ಹ್ಞೂ ಹ್ಞೂ
ಅದು ಏನು ಅಂತ ಕಾಗೆ ಕಾಗೆ ಅಲ್ಲ, ಇದೆ, ಆದ್ರೇನು ನಮಗೆ ಒಂದು ಸ್ವಲ್ಪ ತುಂಬ ಟೆನ್ಷನಲ್ಲಿದೆ ಸರ್.
ಹ್ಞೂ ಒಂದು ಸಮಸ್ಯೆ ನೋಡಿ, ಇಲ್ಲಿ ನಾವು ತಿಳ್ಕೊಬಹುದಾದಂಥ ವಿಚಾರ ಅಂದರೆ, ಈಗ ಈ ನಾವು ಎಲ್ಲಾದರೂ ಹೊರಡುವಾಗ ಕಪ್ಪು ಬೆಕ್ಕು ಅಡ್ಡ ಬರುವಂಥದ್ದು. ಆ ಬೆಕ್ಕು ಕೆಟ್ಟದು ಅಂತ ನಾವು ನಿರ್ಧಾರ ತೆಗೆದುಕೊಳ್ಳೋದಲ್ಲ, ಮುಂಬರುವಂತಹ ತೊಂದರೆಗಳನ್ನು ಏನಾದರೂ ತೊಂದರೆ ಆಗ್ಬೋದು ಅಂತ ಸೂಚಕ ಆಗಿರುತ್ತೆ ಅಷ್ಟೇ ಹೊರತು, ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಕೆಲವೊಂದು ಪಕ್ಷಿಗಳನ್ನು ನಾವು ಪರಿಗಣನೆ ತೆಗೆದುಕೊಳ್ಳೋ ಪಕ್ಷಿಶಾಸ್ತ್ರ ಅಂತ ಇದೆ. ಕೆಲವೊಂದು ನೋಡಿ, ಕಾಗೆ ಒಳಗಡೆ ಪ್ರವೇಶ ಆಯಿತು, ಅದು ನಾವು ನೋಡ್ಕೋಬೇಕಾಗುತ್ತೆ. ಮನೆ ಒಳಗಡೆ ಏನಾದರೂ ಈ ಚಪಾತಿ ಅಥವಾ ಏನಾದರೂ ತಿನ್ನುವಂಥದ್ದಿದ್ದರೆ ಅದನ್ನು ತಿನ್ನಲಿಕ್ಕೋಸ್ಕರ ಬರುವಂಥದ್ದು ಒಂದು ವಿಚಾರದಲ್ಲಿ ಇರುತ್ತೆ. ಅಕಸ್ಮಾತ್ ಏನೂ ಇಲ್ಲ, ಒಳಗಡೆ ಪ್ರವೇಶ ಆಯಿತು ಅಂತ ಹೇಳಿದ್ರು ಇನ್ನು ಅಪಘಾತಗಳು, ಇಂತಹ ಸಮಸ್ಯೆಗಳು, ಈ ಮನೆ ಒಳಗಡೆ ಗೂಬೆ ಇಂತಹದ್ದು ಪಕ್ಷಿಗಳು ಏನಾದರೂ ಬಂದ್ರೇನು ಮುಂಬರುವಂಥ ದಿನಗಳಲ್ಲಿ ಅಷ್ಟದಾರಿದ್ರ ಅಂದರೆ ಕೆಟ್ಟದಾಗುತ್ತೆ, ಹಣಕಾಸಿನ ವಿಚಾರದಲ್ಲಿ ಹೊಡೆತ ಬೀಳುತ್ತೆ ಅನ್ನುವಂಥ ಸೂಚಕ ಆಗಿರುತ್ತೆ. ಇಲ್ಲಿ ಪಕ್ಷಿ ಯಾವುದು ಅಂತ ನಿರ್ಧಾರ ಆಗ್ತಾ ಇಲ್ಲ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ಕೆಲಸ ಮಾಡಬಹುದು, ಈ ಸಾಸಿವೆ ಎಣ್ಣೆ ಬತ್ತಲ್ವ, ಆದರೂ ನೀವೆಲ್ಲಾದರೂ ಖರೀದಿ ಮಾಡಿ ಸಾಸಿವೆ ಎಣ್ಣೆಯಲ್ಲಿ ಕನಿಷ್ಠ ಪಕ್ಷ ಅಂದ್ರೂ ಒಂದು ಐದು ದಿನ ಅಥವಾ ಹದಿನಾರು ದಿನ ಅಖಂಡಲ ದೀಪ, ಅಂದರೆ ದೀಪ ಹಾರಬಾರ್ದು, ಆ ರೀತಿ ಉರಿಸ್ತಾ ಇರಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಪ್ರತಿದಿನವೂ ಒಂದು ಸ್ವಲ್ಪ ಒಂದು ಐದು ದಿನ ಆದ್ರೂ ಮಾಡಲೇಬೇಕಾಗುತ್ತೆ. ಒಂದು ಸ್ವಲ್ಪ ಅರಿಶಿನ ಮತ್ತು ಅದರ ಜೊತೆಗೆ ಗೋಮಯ, ಗೋಮೂತ್ರ ಮತ್ತು ಒಂದು ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದನೂ ಆ ಒಂದು ಏನಾದರೂ ಪಕ್ಷಿ ಏನಾದರೂ ನೆಗೆಟಿವ್ ಆಗಿರುವಂಥದ್ದು ಏನಾದರೂ ಬರುವಂಥ ತೊಂದರೆಗಳೇನಾದರೂ ಇದ್ದರೆ ಆ ಪಕ್ಷಿಯಿಂದ ನಿವಾರಣೆ ಆಗುವಂಥದ್ದು ಇರುತ್ತಮ್ಮ. ಇಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಧನ್ಯವಾದಗಳು ಪ್ರೇಮ ಅವರೇ ಕರೆ ಮಾಡಿದ್ದಕ್ಕಾಗಿ. ತುಮಕೂರಿಂದ ಪ್ರಕಾಶ್ ಕರೆ ಮಾಡಿದ್ದಾರೆ. ನಮಸ್ತೆ ಪ್ರಕಾಶ್ ಅವರೇ,
ಹಾಂ ನಮಸ್ಕಾರ ಮೇಡಮ್ ಅವರೇ.
ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ ನನ್ನ ಬಗ್ಗೆ ಕೇಳಬೇಕಾಯ್ತು ಸ್ವಾಮಿ ಹತ್ರ ಒಂಚೂರು.
ನಿಮ್ ಡೇಟ್ ಆಫ್ ಬರ್ತ್ ಮತ್ತೆ ಟೈಮಿಂಗ್ಸ್ ತಿಳಿಸ್ಕೊಡಿ.
ಐದು ಒಂದು
ಐದು
ಹನ್ನೊಂದು
ಐದು ಹನ್ನೊಂದು
ಸಾವಿರದ ಒಂಬೈನೂರ ಎಪ್ಪತ್ತೆರಡು.
ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಟೈಮಿಂಗ್ಸ್ ತಿಳಿಸ್ಕೊಡಿ.
ಸಾಯಂಕಾಲ, ಭಾನುವಾರ ಸಾಯಂಕಾಲ ಏಳು ಮೂವತ್ತು.
ಸಾಯಂಕಾಲ ಏಳು ಮೂವತ್ತು. ಮಾತನಾಡಿ, ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಏಳು ಮೂವತ್ತು. ಹಾಂ ನಮಸ್ಕಾರ ಗುರು.
ನಮಸ್ತೆ ಅಪ್ಪ,
ಹಾಂ ಏ ನಾವು ಬಟ್ಟೆ ಅಂಗಡಿ ಕೆಲಸ ಮಾಡ್ತಿದ್ದೀವಿ ಗುರೂಜಿ.
ಏನು ಮಾಡ್ತಾ ಇದ್ದೀರಾ ತಾವು? ಹ್ಞೂ ಹ್ಞೂ
ಏನಿಲ್ಲ, ನಿಮಗೆ ಕರೆ ಇದು ಸೇರಿ ನನಗೆ ಮೂರನೇ ಸಲ ಸಿಗ್ತಾ ಇದೆ ಕರೆ ಗುರೂಜಿ.
ಓ, ಭಾಳ ಸಂತೋಷ. ಹ್ಞೂ ಹ್ಞೂ
ಹಾಂ ಏನಿಲ್ಲ ಗುರೂಜಿ, ನಾವು ಕೈಯಿಂದ ನಮ್ಮ ಕೈಯಿಂದ ಸಾಲ ಕೊಟ್ಟರೆ ಅದು ಸ್ವಲ್ಪ ಬರೋದು ತಡ ಆಗುತ್ತೆ, ಕೆಲವ್ರು ಕೊಡೋದೇ ಇಲ್ಲ ಗುರೂಜಿ.
ಹ್ಞೂ
ಈಗ ಅದಕ್ಕೆ ನೀವು ಎಳ್ಳುನು ಇದನ್ನ ಬೇಳೆ ಧಾನ್ಯನ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಅಮಾವಾಸ್ಯೆ ದಿವಸ ಕೊಡಬೇಕು ಅಂತ ಹೇಳಿದ್ರಿ, ಅದನ್ನು ಎಷ್ಟು ದಿವಸ ಕೊಡಬೇಕು ಅಂತ ಹೇಳ್ಬೇಕು ಗುರುಜಿ.
ಖಂಡಿತ. ನೀವು ಹುಟ್ಟಿರೋದು ಅಮಾವಾಸ್ಯೆ ತಿಥಿಯಲ್ಲೇ, ಭಾನುವಾರ ಅಮಾವಾಸ್ಯೆ, ಸ್ವಾತಿ ನಕ್ಷತ್ರ, ತುಲಾ ರಾಶಿಯಲ್ಲಿ ಜನನಾಗಿರೋದು.
ಹಾಂ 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 ಗುರುಜಿ.
ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೋಡಿ ಈ ಅಮಾವಾಸ್ಯೆ ತಿಥಿಯಲ್ಲಿ ಹುಟ್ಟಿರುವಂಥದ್ದು ಸಮಸ್ಯೆ ಏನಪ್ಪ ಅಂದರೆ, ನಿಮ್ಮಿಂದ ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಹೊರತು ನಿಮಗೇನು ಅನುಕೂಲ ಆಗೋದಿಲ್ಲ.
ಹಾಂ ಹಾಂ ಹ್ಞೂ ಗುರುಜಿ. ಹಾಂ ಹ್ಞೂ ಗುರುಜಿ.
ಈ ಅಮಾವಾಸ್ಯೆ ತಿಥಿಯಲ್ಲಿ ಜನನ ಆದಂಥ ವಿಚಾರದಲ್ಲಿ ಹಾಗೆ ಜಾತಕದ ಅನುಸಾರವಾಗಿ ಹೋಗಿರೋ ದುಡ್ಡು ವಾಪಸ್ ಬರಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನೋಡಿ ಮಂಡಲ ರೀತಿಯಲ್ಲಿ ಮಾಡಬಹುದು. ಹದಿನಾರು ದಿನ, ಹದಿನಾರು ತಿಂಗಳು ಅಥವಾ ನಲವತ್ತೆಂಟು ತಿಂಗಳು, ನಲವತ್ತೆಂಟು ವಾರ ಈ ರೀತಿಯನ್ನು ಮಾಡ್ಕೋಬಹುದು. ಇನ್ನೊಂದು ಕಾರ್ತವೀರಾರ್ಜುನ ಮಂತ್ರ, ಈ ಕಳೆದು ಹೋದಂತಹ ಒಂದು ವಸ್ತು ಆಗ್ಬೋದು, ಅಥವಾ ಹೋಗಿರುವಂಥ ದುಡ್ಡು ಮನೆಗೆ ಬರಬೇಕಂದ್ರೇನೋ ಈ ಕಾರ್ತವೀರಾರ್ಜುನ ಮಂತ್ರವನ್ನು ಸಹ ಹೇಳ್ಕೋಬೋದು. ಎರಡು ಸಾವಿರದ ಹತ್ತೊಂಬತ್ತು ನಿಮಗೆ ಗುರುಬಲ ಇದೆ, ಸ್ವಾತಿ ನಕ್ಷತ್ರ ತುಲಾ ರಾಶಿ ಆಗಿರೋದ್ರಿಂದ ಗುರುಬಲ ಇದೆ, ಹೋಗಿರೋ ದುಡ್ಡು ಸ್ವಲ್ಪ ಪ್ರಯತ್ನ ಮಾಡಿ ಖಂಡಿತ ಬರಲಿಕ್ಕಿರುತ್ತಪ್ಪ.
ಧನ್ಯವಾದಗಳು ಪ್ರಕಾಶ್ ಅವರೇ ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ನೀವು ಪ್ರತಿದಿನ ವೀಕ್ಷಕರಿಗೆ ಒಂದೊಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ.
ಹೌದು,
ಇವತ್ತಿನ ಸಂಚಿಕೆಯಲ್ಲಿ ಯಾವ ಮಂತ್ರ ತಿಳಿಸ್ಕೊಡ್ತೀರಾ?
ಮನೆಯಲ್ಲಿ ಪ್ರತಿದಿನ ಈಗಾಗಲೇ ನಾವು ಮಾತಾಡ್ತಾ ಇರುವಂಥದ್ದು, ಯಾರಾದರೂ ದುರ್ಮರಣ ಆಗ್ತಾ ಇದ್ದಾರೆ, ಆಯುಷ್ಯದ್ದು ಹೋಗ್ತಾ ಇದ್ದಾರೆ, ಸಮಸ್ಯೆ ಇದೆ ಅಂತ ಹೇಳಿದ್ರೆ ನೋಡಿ, ಈ ಮಂತ್ರ ಬಹಳ ಸೂಕ್ತವಾದಂಥ ಒಂದು ಮಂತ್ರ ಆಗಿರುತ್ತೆ. ಆ ಮಂತ್ರ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ನೋಡಿ, ಓಂ ಹ್ರೀಂ ಕ್ರೂಂ ಕೃಷ್ಣವಾಸಸೆ ಶತಸಹಸ್ರ ಸಿಂಹವದನೆ ಮಹಾಭೈರವಿ ಜ್ವಲ ಜ್ವಲ ಜ್ವಾಲ ಜಿಶ್ವ ಕರಾಳವದನೆ ಪ್ರತ್ಯಂಗಿರೆ ಹ್ರೀಂ ಶ್ರೋಂ ಓಂ ನಮೋ ನಾರಾಯಣಾಯ ಓಂ ಗೃಣಿ ಸೂರ್ಯ ಆದಿತ್ಯ ಸಹಸ್ರಾರ ಓಂ ಫಟ್ ಸ್ವಾಹ ಅಥವಾ ನಮಃ ಅಂತಲೂ ಹೇಳ್ಕೋಬಹುದು. ಈ ಮಂತ್ರವನ್ನು ಸತತವಾಗಿ ವರ್ಷದಲ್ಲಿ ಯಾರೋ ಒಬ್ಬರು ಒಂದೇ ತಿಂಗಳಲ್ಲಿ ಹೋಗ್ತಾ ಇದ್ದಾರೆ ಅಂತ ಏನು ನಿಮಗೆ ಭಾಸ ಆಗ್ತಾ ಇದ್ದರೆ ಅದನ್ನು ಹೇಳ್ಕೋಬೋದು. ಮತ್ತು ನೆಗೆಟಿವ್ ಸಿಂಪ್ಟಮ್ಸ್ ಯಾರಾದರೂ ಪ್ರಯೋಗ ಏನಾದರೂ ಮಾಟ ಮಂತ್ರ ನೆಗೆಟಿವ್ ಪ್ರಯೋಗ ಏನಾದರೂ ಆಯಿತು ಅಂದ್ರೂ ಇದು ಪ್ರತ್ಯಂಗಿರಿ ನಾರಾಯಣಿ ಮಂತ್ರ. ಸಾಮಾನ್ಯವಾಗಿ ನೋಡಿ ದುರ್ಗಾ ಮತ್ತು ದುರ್ಗಾ ರೀತಿಯಲ್ಲಿ ಅಂತ ರೌದ್ರಾಕಾರ ಫೋಟೋಗಳಾಗ್ಬೋದು, ಮಂತ್ರಗಳಾಗಲಿ ಮನೇಲಿ ಹೇಳಬಾರ್ದು. ಆದರೆ ಇದು ಪ್ರತ್ಯಂಗಿರಿ ನಾರಾಯಣಿ ಅಂತ ಹೇಳಿದ್ರೆ ಶಾಂತ ಸ್ವರೂಪವಾದಂಥ ಮಂತ್ರ, ನೆಗೆಟಿವ್ ಸಿಂಪ್ಟಮ್ಸನ್ನು ಹೋಗಲಾಡಿಸುವಂಥ ಮಂತ್ರ ಆಗಿರುತ್ತೆ. ಇದನ್ನು ಸಹ ರಾತ್ರಿ ಅದು ಕನಿಷ್ಠ ಪಕ್ಷ ಏಳು ಗಂಟೆ ಸಮೀಪದಲ್ಲಿ ಹೇಳ್ಕೊಳ್ಳುವಂಥದ್ದು, ಕನಿಷ್ಠ ಪಕ್ಷ ಒಂದು ಹದಿನಾರು ಸತಿ ಅಥವಾ ನೂರ ಎಂಟು ಸತಿ ಹೇಳ್ಕೊಳ್ಳೋದ್ರಿಂದ ಬರುವಂಥ ಸಮಸ್ಯೆನೂ ನಿವಾರಣೆ ಆಗುತ್ತೆ.
ಓಕೆ, ಅಲ್ಲಿಂದ ಸವಿತಾ ಕರೆ ಮಾಡಿದ್ದಾರೆ. ನಮಸ್ತೆ ಸವಿತಾ ಅವರೇ, ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ ಮೇಡಮ್. ನಮ್ಮ ಸಿಸ್ಟರ್ ಬಗ್ಗೆ ಕೇಳಬೇಕಾಗಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಮತ್ತೆ ಟೈಮಿಂಗ್ಸ್ ತಿಳಿಸ್ಕೊಡಿ.
ಹದಿನಾರು ಒಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು.
ಹದಿನಾರು ಒಂಬತ್ತು ಹದಿನಾರು ಒಂಬತ್ತು
ಹತ್ತೊಂಬತ್ತು ನೂರ ತೊಂಬತ್ತ್ಮೂರು.
ಹತ್ತೊಂಬತ್ತು ನೂರ ತೊಂಬತ್ಮೂರು. ಟೈಮಿಂಗ್ಸ್ ತಿಳಿಸ್ಕೊಡಿ ಸವಿತಾ ಅವರೇ.
ಗುರುವಾರ ಒಂದು ಐವತ್ತು ಮಧ್ಯಾಹ್ನ.
ಒಂದು ಐವತ್ತು ಮಧ್ಯಾಹ್ನ. ಮಾತನಾಡಿ ಗುರೂಜಿ ಇದ್ದಾರೆ, ನಿಮ್ ಪ್ರಶ್ನೆ ಕೇಳಿ.
ಓಕೆ.
ನಮಸ್ತೆ ಅಮ್ಮ,
ಹಾಂ, ನಮಸ್ತೆ ಗುರೂಜಿ.
ಈ ಮಗುಗೆ ಮದುವೆ ಆಗಿದೆಯಮ್ಮ?
ಮದುವೆ ಆಗಿಲ್ಲ ಗುರೂಜಿ, ಅದ್ರ ಬಗ್ಗೆನೇ ಕೇಳಬೇಕಾಗಿತ್ತು.
ಲೇಟ್ ಮ್ಯಾರೇಜ್ ಅಂತಿದೆ. ಈ ಮಗು ಹುಟ್ಟಿರುವಂಥದ್ದು ಉತ್ತರ ನಕ್ಷತ್ರ, ಗುರುವಾರ ಜನನ ಆಗಿರುವಂಥದ್ದು. ಕನ್ಯಾ ರಾಶಿಗೆ ಈಗಾಗಲೇ ಪ್ರಸ್ತುತ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಗುರುಬಲ ಇಲ್ಲ ಗೋಚಾರದಲ್ಲಿ, ಒಂದು ಸಮಸ್ಯೆ. ಎರಡನೇದು ಸಪ್ತಮ ಸ್ಥಾನ, ಅಂದರೆ ಸಪ್ತಮ ಸ್ಥಾನಾಧಿಪತಿ ಬುಧ ಲಗ್ನದಿಂದ ನಾವು ನೋಡ್ಲಿಕ್ಕೆ ಹೋದರೆ ಸ್ವಕ್ಷೇತ್ರದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಶುಕ್ರ ಇದ್ದಾನೆ. ಸಾಮಾನ್ಯವಾಗಿ ಅಷ್ಟಮ ಸ್ಥಾನದಲ್ಲಿ ಶುಕ್ರ ಇತ್ತು ಅಂತ ಹೇಳಿದ್ರೆ ಮತ್ತು ಕುಜ ಏನಾದರೂ ಇತ್ತು ಅಂದರೆ ವಿವಾಹ ವಿಳಂಬ ಅಂತ ಹೇಳುವಂಥದ್ದು ಇದೆ. ಇದು ಸಾಮಾನ್ಯವಾದಂಥ ಪರಿಶೀಲನೆ ಮಾಡುವಂಥದ್ದು. ಎರಡನೇ ವಿಚಾರದಲ್ಲಿ ಈ ಮಗುಗೆ ಅಲ್ಪಕಾಲ ಸರ್ಪದೋಷ ಹೇಗೆ ಅಂತ ಹೇಳ್ತೀನಿ. ಈ ಲಗ್ನದಿಂದ ಹನ್ನೆರಡನೇ ಮನೆ ಮತ್ತು ರಾಹು ಇದ್ದು ಮತ್ತು ಲಗ್ನದಿಂದ ಆರನೇ ಮನೆಯಲ್ಲಿ ಕೇತು ಇದ್ದು ಎಲ್ಲ ಗ್ರಹಗಳು ಬಂಧಿತವಾಗಿದ್ದಾಗ ಕಾಲ ಸರ್ಪದೋಷ ಅಂತ ಹೇಳ್ತೀವಿ. ಆದರೆ ಈ ಮಗುಗೆ ಜಾತಕದಲ್ಲಿ ಶನಿ ಸ್ವಕ್ಷೇತ್ರದಲ್ಲಿದ್ದಾನೆ, ಔಟ್ಸೈಡ್ ಬಂದಿದ್ದಾನೆ, ಹಾಗಾಗಿ ಅಲ್ಪಕಾಲ ಸರ್ಪದೋಷ ಅಂತಿದೆ. ಈ ಎರಡೂ ಕಾರಣದಿಂದ ಈ ಮಗುಗೆ ವಿಳಂಬ ಆಗ್ತಾ ಇದೆ. ಇದಕ್ಕೆ ಪರಿಹಾರ ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ, ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಮಾಡಿದ್ರೆ ಇನ್ನೂ ಬಹಳ ಒಳ್ಳೆಯದು, ಮಂಗಳ ಕಾರ್ಯ ಆಗುತ್ತೆ. ಮಂಗಳವಾರ ಷಷ್ಠಿ ತಿಥಿ ದಿವಸ ಒಂದು ಸ್ವಲ್ಪ ಹುತ್ತದ ಮಣ್ಣಲ್ಲಿ ಸ್ನಾನ ಮಾಡಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಒಂದು ಹಾಲಿನ ಅಭಿಷೇಕ ಮತ್ತು ತೊಗರಿಕಾಳು ಬೆಲ್ಲದ ಅಚ್ಚು ದಾನ ಮಾಡ್ತಾ ಬರಬೇಕು. ಇದು ಕನಿಷ್ಠ ಪಕ್ಷ ಅಂದರೆ ಒಂದು ಆರು ಅಥವಾ ಹದಿನಾರು ಬಾರಿ ಇದನ್ನು ಪ್ರಕ್ರಿಯೆಯನ್ನು ನೀವು ಇಟ್ಕೊಂಡ್ರೆ ವಿತಿನ್ ಒಂದು ಎರಡು ಮೂರು ತಿಂಗಳಲ್ಲಿ ಅನುಕೂಲ ಆಗುತ್ತೆ. ಎರಡನೇದು ಮಾಡ್ಕೊಳ್ಳುವಂಥದ್ದು ಅಂತ ಹೇಳಿದ್ರೆ, ಶಕ್ತಿ ಇತ್ತು ಮಾಡ್ಕೋಬಹುದು ಅಂತ ಹೇಳಿದ್ರೆ ಒಂದು ಆಶ್ಲೇಷ ಬಲಿ ಪೂಜೆ ಮತ್ತು ಅದ್ರ ಜೊತೆಗೆ ಕುಂಭ ವಿವಾಹ, ಇವೆರಡೂ ಮಾಡಿದ್ರೆ ಇದೇ ವರ್ಷ ಎರಡು ಸಾವಿರದ ಹತ್ತೊಂಬತ್ತು ಹತ್ತನೇ ತಿಂಗಳ ಒಳಗಡೆ ಮದುವೆ ಆಗ್ಲಿಕ್ಕೆ ಇರುತ್ತಮ್ಮ. ಎಷ್ಟು ಮಾಡಿ ಒಂದು ಸತಿ ಏನಾದರೂ ಇಲ್ಲೇ ಬೆಂಗಳೂರಲ್ಲಿ ಇರೋದ್ರಿಂದ ನನ್ನ ಕಚೇರಿಗೆ ಬರ್ಲಿಕ್ಕಾಗುತ್ತೆ ಅಂತ ಹೇಳಿದ್ರೆ ಒಂದು ಅನಗಬಂಧನ ಬೇರು ಅಂತ ಕೊಡ್ತಾ ಇದ್ದೀನಿ. ಮದುವೆಗೋಸ್ಕರ ಬಹಳ ಜನಕ್ಕೆ ಕೊಡ್ತಾ ಇದ್ದೇನೆ. ಅನುಕೂಲ ಆದರೆ ಬಂದು ತೆಗೆದುಕೊಂಡೋಗಿ ಒಳ್ಳೆಯದಾಗಲಿ ಅಮ್ಮ.
ಆಯ್ತು ಆಯಿತು ಗುರೂಜಿ.
ಧನ್ಯವಾದಗಳು ಸವಿತಾ ಅವರೇ ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ಇನ್ನು ಆಯುಷ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಹೌದು, ಇವತ್ತು ಬಹಳ ವಿಶೇಷವಾದಂತಹದ್ದು ಒಂದು ಆಯುಷ್ ಆರೋಗ್ಯದಲ್ಲಿ ಏನಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ. ನೋಡಿ, ಪುನರ್ಭವ ಅಂತ ಅದನ್ನು ಕನ್ನಡದಲ್ಲಿ ಈ ಕೊಮ್ಮೆ ಗಿಡ ಅಂತಲೇ ಹೇಳ್ತೀವಿ. ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಈ ಪುನರ್ವ ಬೇರನ್ನು ಕಷಾಯ ಮಾಡಿ ಕುಡಿಯೋದ್ರಿಂದ ಈ ಕಾಲುಗಳು ನೋಡಿ ಊತ ಬರುತ್ತೆ ನೋಡಿ. ಬಹಳ ಜನಕ್ಕೆ ಇದೆಲ್ಲ ಸಮಸ್ಯೆ, ವಯಸ್ಸಾಯಿತು ಅಂತ ಹೇಳಿದ್ರೆ ಈ ಥರ ಕಾಲುಗಳು ಊತ ಜಾಸ್ತಿ ಬರ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಹಾಗೂ ಎಲೆಗಳಿಂದ ಪಲ್ಯ ಮಾಡಿ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದನೂ ಸಂಧಿವಾತ ಮುಕ್ತಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಬಹಳ ಅದ್ಭುತವಾದಂಥದ್ದು ಮನೆ ಮದ್ದು ಇದು. ಈ ಸ್ಮೆಲ್ಲಿಂಗ್ ಎಲ್ಲ ಬರ್ತಾ ಇರುತ್ತೆ, ದಪ್ಪಗೂ ಊದ್ಕೊಂಡ್ಬಿಡುತ್ತೆ ಕಾಲುಗಳು. ಇದು ಸ್ವಲ್ಪ ದಪ್ಪ ಇರೋರಿಗೆಲ್ಲ ಇದು ಸಮಸ್ಯೆಗಳು ಬಹಳಷ್ಟು ಇರುತ್ತೆ. ಹಾಗಾಗಿ ಇದನ್ನು ಸಾಧ್ಯವಾದಷ್ಟು ಈ ಹಿಂದಿನ ಕಾಲದಲ್ಲೆಲ್ಲ ಸೊಪ್ಪನ್ನು ತಂದು ಈ ಸೊಪ್ಪನ್ನು ತಂದು ಪಲ್ಯ ಮಾಡಿ ತಿಂತಾಯಿದ್ರು. ಇವಾಗೂ ತಿಂತಾರೆ, ಆದರೆ ಕಡಿಮೆ ಆಗಿಬಿಟ್ಟಿದೆ ಇವೆಲ್ಲ. ಈ ಹಳ್ಳಿ ಕಡೆ ಹೋದರೆ ಈ ಕೊಮ್ಮೆ ಸೊಪ್ಪು ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಈ ಎದುರನ್ನ ಪುನರ್ಭವ ಅಂತ ಅಂದರೆ ಒಬ್ಬ ವಯಸ್ಸಾಗಿರೋ ವ್ಯಕ್ತಿನೂ ಸಹ ಚಿಕ್ಕ ಹುಡುಗನ ಥರ ಆಕ್ಟಿವ್ ಆಗಿ ಬೆಳೀತಾನೆ ಅನ್ನುವಂಥದ್ದು ಒಂದು ವೈಬ್ರೇಷನ್ ಬರುವಂಥ ಒಂದು ಸೊಪ್ಪಾಗಿರುತ್ತೆ. ಇದನ್ನು ಸೇವನೆ ಮಾಡ್ತಾ ಬನ್ನಿ, ಈ ಆರೋಗ್ಯ ರೀತಿಯಲ್ಲಿ ಸಮಸ್ಯೆಗಳು ಬರುವಂಥದ್ದು ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ.
ಓಕೆ ಗುರುಜಿ, ಬಾಗಲಗುಂಟೆಯಿಂದ ಚಂದ್ರಕಲಾ ಕರೆ ಮಾಡಿದ್ದಾರೆ. ನಮಸ್ತೆ ಚಂದ್ರಕಲಾ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು ಹೇಳಿ.
ನಮಸ್ತೆ ಮೇಡಮ್.
ಚಂದ್ರಕಲಾ ಅವರೇ ಮಾತನಾಡಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಲೋ, ಹಾಂ, ನಮ್ಮ ಮನೆಯವ್ರ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ಅವ್ರ ಡೇಟ್ ಆಫ್ ಬರ್ತ್ ಮತ್ತೆ ಟೈಮಿಂಗ್ಸ್ ತಿಳಿಸ್ಕೊಡಿ.
ಟೈಮಿಂಗ್ಸ್ ಗೊತ್ತಿಲ್ಲ. ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತಾರು ಮಾರ್ಚ್.
ಮಾರ್ಚ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತಾರು.
ಎಪ್ಪತ್ತಾರು. ಹ್ಞೂ ಗಣೇಶ್.
ಓಕೆ, ಮಾತನಾಡಿ ಗುರುಜಿ ಇದ್ದಾರೆ, ಪ್ರಶ್ನೆ ಕೇಳಿ.
ಹಾಂ, ನಮಸ್ತೆ.
ನಮಸ್ತೆ ಅಮ್ಮ.
ನಮಸ್ತೆ ನಮಸ್ತೆ ಸರ್.
ಏನು ಬೆಳಗಿನ ಸಂಜೆನ ಅಂತ ಹೇಳಿಲ್ವ ಅವರು ಯಜಮಾನ್ರು?
ಹಾಂ ಸರ್, ಅವ್ರ ಡೇಟ್ ಆಫ್ ಬರ್ತೆ ನಮಗೆ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ ಸರ್.
ಹಾಂ, ಮತ್ತೆ ಕರೆಯ ಹೆಸರಿಗೆ ನೋಡೋಣಮ್ಮ. ಏನಮ್ಮ ಹೆಸರು ಕರೆಯೋದು?
ಗಣೇಶ್ ಅಂತ ಕರಿಯ ಹೆಸರು.
ಗಣೇಶ್ ಅಂತ ಹೇಳಿದ್ರೆ ಧನಿಷ್ಠ ನಕ್ಷತ್ರಕ್ಕೆ ನಾವು ನೋಡಬೇಕಾಗತ್ತೆ. ಏನು ಕೇಳಬೇಕಾಗಿತ್ತಮ್ಮ?
ಹೌದು. ಏನಿಲ್ಲ ಸರ್, ಒಂದು ತುಂಬ ಖುಷಿ ಆಯ್ತು ಸರ್. ಇಲ್ಲ, ಅವರು ನಾವು
ಚಂದ್ರಕಲಾ ಅವರೇ, ನಿಮ್ ಧ್ವನಿ ಕಟ್ಕಟ್ ಆಗ್ತಿದೆ, ದಯವಿಟ್ಟು ಸರಿಯಾಗಿ ಮಾತಾಡಿ. ಹಲೋ, ಓಕೆ, ಕರೆ ಕಟ್ ಆಗಿದೆ. ಸರಿ ಗುರುಜಿ, ನೀವು ಜಾತಕದಲ್ಲಿ ಅಥವಾ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದುರ್ಮರಣವನ್ನ ಕಂಡಿಡ್ಕೋಬೋದಾ ಅಂತ?
ಖಂಡಿತ. ನೋಡಿ, ಈ ಕರೆ ಸಿಗೋ ವಿಚಾರದಲ್ಲೂ ಅಷ್ಟೇ ನಾನು ಬಹಳ ನೋಡ್ತಾ ಇರ್ತೇನೆ.
ಹ್ಮ್ ಹ್ಮ್
ಏನಾದರೂ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವಂಥ ಸಂದರ್ಭದಲ್ಲೇ ಬರುವಂಥದ್ದು.
ಓಕೆ.
ಯಾಕಂದರೆ ಎನಿ ಕಾಸ್ಟು ನನ್ನ ಹತ್ರ ಬಂದಮೇಲೆ ಆಗಲೇಬೇಕು ಅಂತ ನಾನು ಮಾಡಿಕೊಡುವಂಥದ್ದು.
ಹ್ಮ್ ಹ್ಮ್
ಅದಕ್ಕೆ ಕರೆ ಸಿಕ್ಕಲಿಲ್ಲ. ಆದರೂ ಅವ್ರಿಗೆ ಧನಿಷ್ಠ ನಕ್ಷತ್ರಕ್ಕೆ ಒಂದು ಸ್ವಲ್ಪ ಗುರುವಾರ ಗುರುವಾರ ಗುರು ದೇವಸ್ಥಾನಕ್ಕೆ ಹೋಗಿದ್ರೆ ಬಹಳ ಒಳ್ಳೆಯದು.
ಹ್ಮ್ ಹ್ಮ್
ಇನ್ನು ಪರಿಹಾರ ರೂಪದಲ್ಲಿ ಬಂದ್ಬಿಡೋಣ ನಾವು. ಪರಿಹಾರ ಅಂತ ಹೇಳಿದ್ರೆ ಪದೇ ಪದೇ ವರ್ಷದಲ್ಲಿ ಒಬ್ಬರಿಂದ ಒಬ್ಬರು ತೀರೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಹೇಳಿದ್ರೆ ಮೂರು ಸಮಸ್ಯೆಗಳು ಬರುತ್ತೆ. ಒಂದು ಗೋಚಾರದಲ್ಲಿ ಒಂದು, ಎರಡನೇದಾದಂತಹದ್ದು ಅವರು ತೀರೋದಂಥ ವ್ಯಕ್ತಿ ಮೊದಲು ಯಾರು ತೀರೋಗಿರ್ತಾರೆ ಅದು ಆ ನಕ್ಷತ್ರ ಸರಿಯಾಗಿಲ್ಲ ಅಂದರೆ ಸಮಸ್ಯೆ ಬರುತ್ತೆ.
ಹ್ಮ್ ಹ್ಮ್
ಮತ್ತು ಮೂರನೇ ವಿಚಾರದಲ್ಲಿ ಮನೆಯಲ್ಲಿ ಪ್ರೇತ ಸಂಚಾರ, ಪ್ರೇತ ಬಾಧೆ ಇದ್ದರೆ ಆ ರೀತಿ ಆಗುತ್ತೆ.
ಹ್ಮ್
ಮನೆಯಲ್ಲಿ ಪ್ರೇತ ಬಾಧೆ ಇದ್ದಂಥ ಸಂದರ್ಭದಲ್ಲಿ ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ, ಮನೆಯಲ್ಲಿ ಪ್ರತ್ಯಂಗಿರಿ ನಾರಾಯಣಿ ಸುದರ್ಶನ ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದು.
ಹ್ಮ್
ಅನುಕೂಲ ಆದರೆ ಶಕ್ತಿ ಇತ್ತು ಅಂದರೆ ಪ್ರತ್ಯಂಗಿರಿ ನಾರಾಯಣಿ ಹೋಮ ಮತ್ತು ಕಾಲಭೈರವ ಸುದರ್ಶನ ಹೋಮಾದಿಗಳನ್ನು ಮಾಡಿಸುವಂಥ ಪ್ರಕ್ರಿಯೆ ಏನಾದ್ರು ಆಯಿತು ಅಂದರೆ ಮನೆಯಲ್ಲಿ ಏನಾದರೂ ನೆಗೆಟಿವ್ ಸಿಂಪ್ಟಮ್ಸ್ ಒಬ್ಬರಿಂದ ಒಬ್ಬರು ತೀರೋಗ್ತಾ ಇದ್ದರೆ ನಿವಾರಣೆ ಆಗುತ್ತೆ. ಗೋಚಾರದಲ್ಲೋ ಅದಕ್ಕೂ ನಾವು ಪರಿಹಾರವನ್ನು ಕಂಡುಕೊಂಡು ಮಾಡ್ಕೋಬೇಕಾಗುತ್ತೆ.
ಓಕೆ ಗುರುಜಿ, ಮಾತನಾಡೋಣ. ಚನ್ನಪಟ್ಟಣದಿಂದ ವನಜ ಕರೆ ಮಾಡಿದ್ದಾರೆ. ನಮಸ್ತೆ ವನಜ ಅವರೇ, ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ ನಮಸ್ಕಾರ ಮೇಡಮ್. ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಮತ್ತೆ ಟೈಮಿಂಗ್ಸ್ ತಿಳಿಸ್ಕೊಡಿಮಾ.
ಹಾಂ, ಹನ್ನೊಂದು ನಾಲ್ಕು ಎರಡು ಸಾವಿರದ ಮೂರು.
ಹನ್ನೊಂದು ನಾಲ್ಕು ಎರಡು ಸಾವಿರದ ಮೂರು. ಟೈಮಿಂಗ್ಸ್ ತಿಳಿಸ್ಕೊಡಿಮಾ.
ಮೂರು.
ಹಾಗೆ
ಟೈಮ್ ಮಧ್ಯಾಹ್ನ ಹನ್ನೆರಡು ಹತ್ತು.
ಮಧ್ಯಾಹ್ನ ಹನ್ನೆರಡು ಹತ್ತು ಎರಡು ಹತ್ತು.
ಇದು ಎರಡು ಹತ್ತು ಎರಡು ಹತ್ತು ಓಕೆ.
ಓಕೆ, ಮಾತನಾಡಿ ಗುರುಜಿ ಇದ್ದಾರೆ, ಪ್ರಶ್ನೆ ಕೇಳಿ.
ಹಾಂ ನಮಸ್ಕಾರ ಗುರೂಜಿ.
ನಮಸ್ತೆ ಅಮ್ಮ. ನವಮಿ ತಿಥಿ ಶುಕ್ರವಾರ ಪುಷ್ಯ ನಕ್ಷತ್ರದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಜನನ ಆಗಿರೋದಮ್ಮ.
ಹಾಂ ಹೌದು ಹೌದು ಗುರೂಜಿ.
ಏನು ಕೇಳಬೇಕಾಗಿತ್ತಮ್ಮ?
ಅವಳ ವಿದ್ಯೆ ಬಗ್ಗೆ ಕೇಳಬೇಕಿತ್ತು, ಮುಂದೆ ಏನು ಓದ್ತಾಳೆ.
ಈ ಏಪ್ರಿಲ್ ಅನ್ ಖಂಡಿತ ಹಂಸಿಕಾ ಅಂತನ ಏಪ್ರಿಲ್ ತಿಂಗಳವರೆಗೂ ಈಗಾಗಲೇ ಗೋಚಾರದಲ್ಲಿ ಗುರುಬಲ ಇದೆ.
ಹಂಸಿಕಾ. ಹಾಂ.
ಏಪ್ರಿಲ್ ತಿಂಗಳವರೆಗೂ ರಾಹು ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ನಂತರ ರಾಹು ಬಂದು ಮಿಥುನ ರಾಶಿಗೆ ಗೋಚಾರದಲ್ಲಿ ಸಂಚಾರ ಆದಮೇಲೆ ಈ ಮಗುಗೆ ಏನಾಗುತ್ತೆ ಅಂತ ಹೇಳಿದ್ರೆ ಓದೋದ್ರಲ್ಲಿ ಇನ್ನಷ್ಟು ಏಕಾಗ್ರತೆ ಬರುತ್ತೆ. ಈಗ ಕರ್ಕಾಟಕ ರಾಶಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ರಾಹು ಇರೋದ್ರಿಂದ ರಾಹು ದಶೆ ಮತ್ತು ರಾಹು ಜನ್ಮದಲ್ಲಿದ್ದಾಗ ಅಥವಾ ರಾಹು ಈ ಥರ ಗೋಚಾರದಲ್ಲಿ ಸಮಸ್ಯೆಗಳು ಬಂದಾಗ ಏನಾಗುತ್ತೆ ಅಂದರೆ ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದಿರುತ್ತೆ. ಬಹಳ ಬುದ್ಧಿವಂತೆ, ಟ್ಯಾಲೆಂಟ್ ಇದೆ, ಎಲ್ಲ ಇದೆ, ಆದರೆ ಲಾಸ್ಟ್ ಮೂಮೆಂಟಲ್ಲಿ ಎಡವಟ್ಟು ಮಾಡ್ಕೊಳ್ಳೋದು. ಕಾರಣ ಏನಪ್ಪ ಅಂದರೆ ಈ ಥರ ಗೋಚಾರದಲ್ಲಿ ಕಾಂಬಿನೇಷನ್ಸ್ ಇದ್ದಾಗ ಒಂದು ಮಾಡ್ಕೋಬಹುದು. ಯೋಗ ವಿದ್ಯಾಸ್ಥಾನದಲ್ಲಿ ಚತುರ್ಭಾವ ವಿದ್ಯಾಸ್ಥಾನ ಕೇತು ಕಾಂಬಿನೇಷನ್ಸಲ್ಲಿ ಜನನ ಆಗಿರೋದ್ರಿಂದ ಗಣಪತಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಗಣಪತಿ ಪೂಜೆ, ಗಣಪತಿ ದೇವಸ್ಥಾನಕ್ಕೆ ಸಂಕಷ್ಟಹರ ಚತುರ್ಥಿ ದಿನ ಹೋದಾಗ ಒಂದು ಸ್ವಲ್ಪ ಹುರುಳಿ ಕಾಳನ್ನು ತೆಗೆದುಕೊಂಡು ಹೋಗುವಂಥದ್ದು, ದಾನ ಕೊಡುವಂಥದ್ದು. ಪುಷ್ಯ ನಕ್ಷತ್ರ ಆ ಮಗು ಸಂಕಷ್ಟಹರ ಚತುರ್ಥಿ ಕಾಂಬಿನೇಷನ್, ಪುಷ್ಯ ನಕ್ಷತ್ರ ಇರಬೇಕು, ಸಂಕಷ್ಟಹರ ಚತುರ್ಥಿ ಇರಬೇಕು. ಈ ಥರ ಕಾಂಬಿನೇಷನ್ಸ್ ಬಂದಾಗ ಒಂದು ಕಂಚು ಪಾತ್ರೆ ಅಥವಾ ಗಂಟೆ ನಾದ ವಾಕ್ಚಾತುರ್ಯ ಚೆನ್ನಾಗಿ ಬರುತ್ತೆ. ಆ ದಾನವನ್ನು ಗಣಪತಿ ದೇವಸ್ಥಾನಕ್ಕೆ ಕೊಡೋದ್ರಿಂದ ಕಂಚು ಬಂದು ಕೇತುಗೆ ಲೋಹ ಆಗಿರುತ್ತೆ. ಯಾಕಂದರೆ ಕೇತು ಬಂದು ಚತುರ್ಭಾವದಲ್ಲಿದ್ದಾರಲ್ವಾ, ಹಾಗಾಗಿ ಇನ್ನಷ್ಟು ಓದೋದ್ರಲ್ಲಿ ಆಸಕ್ತಿಯನ್ನು ತೆಗೆದುಕೊಳ್ಳೋದು, ಓದೋದ್ರಲ್ಲಿ ಇನ್ನಷ್ಟು ಇಂಟ್ರೆಸ್ಟ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾವತ್ತಂದರೆ ಅವತ್ತು ಕೊಡೋಂಗಿಲ್ಲ. ಆ ಮಗು ಪುಷ್ಯ ನಕ್ಷತ್ರ ಜನನ ಆಗಿರೋದ್ರಿಂದ ಪುಷ್ಯ ನಕ್ಷತ್ರ ಸಂಕಷ್ಟಾರ ಚತುರ್ಥಿ ಇರಬೇಕು. ಈ ರೀತಿ ಇದ್ದಾಗ ದಾನ ಕೊಡ್ಬೋದು. ಈ ಮಗು ಓದುವಂಥದ್ರಲ್ಲಿ ರಾಹು ದಶಮದಲ್ಲಿ ಇರೋದ್ರಿಂದ ಸಾಧ್ಯವಾದಷ್ಟು ಈ ಕಂಪ್ಯೂಟರ್ ಸೈನ್ಸ್ ಕೊಡಬಹುದು. ಈ ಕೆಲವೊಂದು ಸಾಫ್ಟ್ವೇರ್ ಲೈನ್ಗೆ ಹೋಗುವಂಥದ್ದು ಯೋಗಗಳು ಉಂಟಾಗುವಂಥದ್ದು ಇರುತ್ತೆ, ಅದನ್ನು ಮಾಡ್ಬೋದು. ಕುಜ ಕಾಂಬಿನೇಷನ್ಸ್ ನಾವು ನೋಡೋಕ್ಕೋದ್ರೇನು ಕುಜ ಪಂಚಮ ಸ್ಥಾನದಲ್ಲಿ ಚೆನ್ನಾಗಿದ್ದಾನೆ, ಯೋಗಕಾರಕನಾಗಿದ್ದಾನೆ. ಕೆಲವು ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಸೈನ್ಸ್ ಕೊಡಿಸ್ಬೋದು. ಯಾಕಂತ ಹೇಳಿದ್ರೆ ಅದರಿಂದ ಮೆಡಿಕಲ್ ಇಂಥದ್ದೆಲ್ಲ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೋಬಹುದು. ಕುಜನಿಂದ ನಾವು I A S K S ಇಂಥದ್ದನ್ನು ನಾವು ನೋಡಬಹುದು. ಆದರೆ ಈ ಮಗುಗೆ ಜಾತಕದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಅಷ್ಟಮದಲ್ಲಿ ರವಿ ಇರೋದ್ರಿಂದ ಸರ್ಕಾರಿ ಕೆಲಸ ಸ್ವಲ್ಪ ಕಷ್ಟ ಆಗ್ಬೋದು. ಖಾಸಗಿ ಕೆಲಸದಲ್ಲಿ ಅನುಕೂಲ ಆಗೋದ್ರಿಂದ I A S K S ಓದೋದಕ್ಕಿಂತ ಸಾಮಾನ್ಯವಾಗಿ ಸೈನ್ಸನ್ನು ತೆಗೆದುಕೊಂಡು ಮೆಡಿಕಲ್ ಇದರಲ್ಲಿ ವೃತ್ತಿಯಲ್ಲಿ ಹೋಗುವಂಥ ಸಬ್ಜೆಕ್ಟನ್ನು ತೆಗೆದುಕೊಳ್ಬಹುದಮ್ಮ. ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಈ ಮಗುಗೆ ಏಪ್ರಿಲ್ ನಂತರ ಇನ್ನಷ್ಟು ಚೆನ್ನಾಗಿರುತ್ತಮ್ಮ.
ಧನ್ಯವಾದಗಳು ಚಂದ್ರಕಲಾ ಅವರೇ ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ನೀವು ಹೇಳ್ತಾ ಇದ್ರಿ ಮನೆಯಲ್ಲಿ ನೆಗೆಟಿವ್ಸ್ ಅಟ್ರಾಕ್ಟ್ ಆಗಿದ್ರೆ ಯಾವ ರೀತಿಯಾದಂತಹ ಪರಿಹಾರ ಮಾಡ್ಕೋಬೇಕು ಅಂತ ತಿಳಿಸ್ಕೊಡಿ.
ಹೌದು, ಸಾಮಾನ್ಯವಾಗಿ ನಾನು ಆಗಲೇ ಹೇಳಿದೆ, ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಆ ಥರ ಹೋಮಾದಿಗಳನ್ನು ಮಾಡಿಸಬಹುದು. ತ್ರಿಪಾದಿ ನಕ್ಷತ್ರದಲ್ಲಿ ಜನನ ಆದಂಥವರು ಮತ್ತು ಈ ತ್ರಿಪಾದಿ ನಕ್ಷತ್ರದಲ್ಲಿ ಯಾರಾದರೂ ತೀರೋಗ್ಬಿಟ್ರೆ ಅಂಥವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ತ್ರಿ ತೀರೋದಂಥ ನಕ್ಷತ್ರದಲ್ಲಿ ನಕ್ಷತ್ರ ಶಾಂತಿ ಮತ್ತು ಆ ಮನೆಯನ್ನು ಬಿಡಬೇಕು ಅಂತಿರುತ್ತೆ. ಈ ಧನಿಷ್ಠ ನಕ್ಷತ್ರದಲ್ಲಿ ಮೂರು ತಿಂಗಳು ಆರು ತಿಂಗಳು ಬಿಡೋದಿಲ್ಲ, ಅದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ವರ್ಷದಲ್ಲಿ ಒಬ್ಬರೇ ಒಬ್ಬರೇ ತೀರೋಗ್ತಾ ಇರ್ತಾರೆ. ಅದು ಮೂರು ತಿಂಗಳು ಏನೋ ಇರುತ್ತೆ, ಹತ್ತು ತಿಂಗಳು ಬಿಟ್ಟು ಅದಕ್ಕೆ ಶುದ್ಧಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿಲ್ಲ ಅಂತ ಹೇಳಿದ್ರೇನು ಅವರು ಹತ್ತು ವರ್ಷ ಆದ್ರೇನು ಹತ್ತು ವರ್ಷದವರೆಗೂ ಯಾರಾದರೂ ಒಬ್ಬರೇ ಆರೋಗ್ಯದಲ್ಲಿ ಸಮಸ್ಯೆ ಈ ರೀತಿ ಪದೇ ಪದೇ ಸಮಸ್ಯೆಗಳು ಬರ್ತಾ ಇರುತ್ತೆ. ಅದಕ್ಕೆ ನಕ್ಷತ್ರ ಶಾಂತಿ ಮತ್ತು ಪ್ರೇತೋಚ್ಚಾಟನೆ ಅಂತ ಮಾಡಿಸ್ಬೇಕಾಗುತ್ತೆ. ಯಾವುದಕ್ಕದಕ್ಕೂ ಎಲ್ಲದಕ್ಕೂ ಒಂದೇ ಬರೋದಿಲ್ಲ ಈ ಪ್ರೇತ ಉಚ್ಚಾಟನೆ ಮತ್ತು ನಾರಾಯಣ ಬಲಿ, ಮೋಕ್ಷ ನಾರಾಯಣ ಬಲಿ ಮಾಡಿಸುವಂಥದ್ದು. ಮತ್ತು ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ಗೋಚಾರದ ವಿಚಾರದಲ್ಲಿ ಯಾರಾದರೂ ಈಗ ದುರ್ಮರಣ ಹೊಂದಿದರೆ ಈ ಗ್ರಹಣದ ಸಂದರ್ಭದಲ್ಲೇ ತೀರೋಗಿರ್ತಾರೆ. ಕೆಲವು ಹೇಳ್ತಾರೆ ನೋಡಿ, ಅಮಾವಾಸ್ಯೆಯಲ್ಲಿ ತೀರೋಗ್ಬಿಟ್ಟ, ಎಷ್ಟೇ ಹೇಳ್ಕೊಂಡೆ ಅಮಾವಾಸ್ಯೆ ಹಿಂದಿನ ದಿವಸ ಎಲ್ಲ ದೂರ ಪ್ರಯಾಣ ಇಟ್ಕೊಂಡಿದ್ರು, ದೂರ ಹೋಗಿ ದುರ್ಮರಣ ಆಯಿತು, ಅಪಘಾತ ಆಯಿತು ಅಂತ ಹೇಳ್ತಾರೆ. ಯಾಕಂದರೆ ಆ ವ್ಯಕ್ತಿಗೆ ಮುಕ್ತಿ ಸಿಗೋದಿಲ್ಲ, ಪ್ರೇತಾತ್ಮವಾಗಿ ಸುತ್ತಾ ಇರುತ್ತೆ. ಆಗೇನಾಗುತ್ತೆ, ಮನೆಯಲ್ಲಿ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ತೀರೋಗ್ತಾ ಇರ್ತಾರೆ. ಸಾಧ್ಯವಾದಷ್ಟು ಆ ರೀತಿ ಯಾವ ನಕ್ಷತ್ರ ಯಾವ ತಿಥಿಯಲ್ಲಿ ಹೋಗಿರ್ತಾರೋ ಆ ತಿಥಿಯನ್ನು ಆಧಾರಬದ್ಧವಾಗಿ ನೋಡಿ ಅದಕ್ಕೆ ಸಂಬಂಧಪಟ್ಟಂತಹದ್ದು ಒಂದು ಅಷ್ಟದಿಗ್ಬಂಧನ ಚಕ್ರಸ್ಥಾಪನೆ ಅಂತ ಈಗಾಗಲೇ ನಾನು ಬಹಳ ಜನಗಳಿಗೆ ಮಾಡಿಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಚಕ್ರಸ್ಥಾಪನೆ ಅಂತ ಹೇಳಿದ್ರೆ ಮನೆಯಲ್ಲೇ ಇಟ್ಟು ಪೂಜೆ ಮಾಡುವಂಥದ್ದು, ಅದನ್ನು ಸಹ ಇಟ್ಟು ಪೂಜೆ ಮಾಡೋದ್ರಿಂದಲೂ ಪರಿಹಾರವನ್ನು ಕಂಡುಕೊಳ್ಬಹುದು.
ಓಕೆ
ಆದರೆ ಪ್ರಮುಖವಾಗಿ ಯಾವ ಸಮಸ್ಯೆಯಿಂದ ತೊಂದರೆ ಆಗ್ತಾ ಇದೆ ಅಂತ ಪ್ರಮುಖವಾಗಿ ನೋಡ್ಕೋಬೇಕಾಗುತ್ತೆ.
ಓಕೆ ಗುರುಜಿ, ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಅರಿವಿನ ಬಗ್ಗೆ ತಿಳಿಸ್ಕೊಡ್ತೀರಾ?
ಈ ನೆಗೆಟಿವ್ ಸಿಂಪ್ಟಮ್ಸ್ ಯಾವಾಗೂ ಸಂಪಾದನೆ ಮಾಡೋದು ಕೈಯಲ್ಲಿ ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ, ಯಾವ ಕೆಲಸಗಳು ಆಗ್ತಾ ಇಲ್ಲ, ಮದುವೆಗಳು ಆಗ್ತಾ ಇಲ್ಲ, ಈ ರೀತಿ ಸಾಮಾನ್ಯವಾಗಿ ಮನೆಗಳಲ್ಲಿ ಆಗ್ತಾ ಇರುತ್ತೆ. ಕಾರಣ ಏನಪ್ಪ ಅಂತಲೂ ತಿಳಿಸ್ಕೊಡ್ತೀನಿ ನೋಡಿ. ಅರಿವಿನಲ್ಲಿ ತಿಳಿಸ್ಕೊಡುವಂಥದ್ದು ಇದು ಹೀಗಿದೆ.
ಮನೆಯ ಮುಂದಿರುವಂಥದ್ದು ಯಾವುದಾದ್ರು ಮನೆಯ ಮುಂದೆ ಏನಾದರೂ ದೊಡ್ಡದು ಮರ ಇತ್ತು ಅಂದರೆ ಒಣಗೋಗಿರೋ ಎಲೆಗಳು ನಿಮ್ಮ ಮನೆಯ ಮೇಲೆ ಬೀಳ್ತಾ ಇದ್ದರೆ ಅಥವಾ ಮನೆ ಒಳಗಡೆ ಜೇಡರ್ ಬಲೆ ಏನಾದರೂ ಕಟ್ತಾ ಇದ್ದರೆ ತಕ್ಷಣ ಅದನ್ನು ತೆಗೆಯುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಯಾವಾಗ ಮನೆ ಮುಂಬದಿಯಲ್ಲಿರುವಂಥ ಗಿಡದ ಎಲೆಗಳು ಒಣಗಿರುವಂಥದ್ದು ನಿಮ್ಮ ಮನೆ ಮೇಲೆ ಬೀಳ್ತಾ ಇದೆ ಅಂದರೆ ಶ್ರೇಯಸ್ಸಿರೋದಿಲ್ಲ, ಎಲ್ಲನೂ ಅಭಿವೃದ್ಧಿ ಇರೋದಿಲ್ಲ, ಏನು ಮಾಡಿದ್ರೂ ಸಕ್ಸಸ್ ಇರೋದಿಲ್ಲ. ಇವೆಲ್ಲ ಸಾಮಾನ್ಯವಾಗಿರುವಂಥದ್ದು. ಅಥವಾ ಮರವನ್ನು ಕಡಿಯುವಂಥದ್ದು ಏನು ಬೇಡ, ಅದನ್ನು ಆದಷ್ಟು ಕ್ಲೀನ್ ಮಾಡ್ತಾ ಇರಬೇಕು. ಯಾಕಂತ ಹೇಳಿದ್ರೆ ಎಷ್ಟೋ ಗಿಡದ ಒಂದು ಎಲೆಗಳು ಉದುರಿ ಉದುರಿ ಹೆಚ್ಚಿನ ಮಟ್ಟಿಗೆ ಶೇಖರಣೆ ಆಗಿಬಿಟ್ಟಿರುತ್ತೆ, ಅಲ್ಲಿ ನೆಗೆಟಿವ್ ಸಿಂಪ್ಟಮ್ಸು, ಇದನ್ನು ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಅದೇ ರೀತಿ ಮನೆ ಒಳಗಡೆ ಜೇಡರ್ ಬಲೆ ಕಟ್ತಾ ಇದೆ ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಈ ಪ್ರೇತಪಾದೆ ಅಥವಾ ಈ ಮಾಟ ಮಂತ್ರ ನೆಗೆಟಿವ್ ಎನರ್ಜಿ ಏನಾದರೂ ಇದ್ರೂ ಜೇಡರ್ ಬಲೆ ಕಟ್ತಾ ಇರುತ್ತೆ, ಅದನ್ನು ಆದಷ್ಟು ರಿಮೂವ್ ಮಾಡ್ತಾ ಇರಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಅಭಿವೃದ್ಧಿ ಇರಲ್ಲ, ಸಂಪಾದನೆ ಮಾಡೋದು ಕೈಯಲ್ಲಿ ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ, ಇವೆಲ್ಲವೂ ಸಮಸ್ಯೆ ಉಂಟಾಗಲಿಕ್ಕೆ ಸಾಧ್ಯ ಇರುತ್ತೆ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಕೆಲವು ಕುಟುಂಬಗಳಲ್ಲಿ ಯಾವೆಲ್ಲ ಕಾರಣಗಳಿಗಾಗಿ ಸಾವು ನೋವುಗಳು ಸಂಭವಿಸುತ್ತೆ, ಹಾಗೆ ಅದಕ್ಕೆ ಸರಳ ಪರಿಹಾರವನ್ನು ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಹರೇ ಶ್ರೀನಿವಾಸ.
ಏಕಂ ಸರ್ವಂ ಚಿತ್ತಮಾನಂದ.